ಪೂಜ್ಯ ಗುರುದೇವ್, ಬಹಳಷ್ಟು ಬಾರಿ ಆತ್ಮವಿಶ್ವಾಸಿಗಳಲ್ಲಿ ವಿನಮ್ರತೆಯ ಕೊರತೆ ಇರುತ್ತದೆ, ವಿನಮ್ರರಲ್ಲಿ ಆತ್ಮವಿಶ್ವಾಸದ ಕೊರತೆ ಇರುತ್ತದೆ. ಇವೆರಡೂ ಒಟ್ಟೊಟ್ಟಿಗೆ ಹೋಗಲು ಸಾಧ್ಯವೇ?
ಹೋಗಬೇಕು. ಆತ್ಮವಿಶ್ವಾಸವು ವಿನಮ್ರತೆ ಒಟ್ಟಿಗೆ ಆಗಲೇಬೇಕು. ಆವಾಗಲೇ ಸ್ವಸ್ಥನಾಗಿರ್ತಕ್ಕಂಥ ಮನುಷ್ಯನ, ಆರೋಗ್ಯವಂತನಾಗಿರ್ತಕ್ಕಂಥ ಮನುಷ್ಯನ ಲಕ್ಷಣ ಅದೇ. ಇಲ್ಲದಿದ್ರೆ ಆತ್ಮವಿಶ್ವಾಸ ಇಲ್ದಿರ ಆ ಇರ್ತಕ್ಕಂಥ ನಮ್ರತೆ ನಮ್ರತೆ ಇಲ್ಲ, ಅದು ದೈನ್ಯತೆ ಅಂತೀವಿ. ದೈನ್ಯತೆ ಆತ್ಮವಿಶ್ವಾಸಕ್ಕೆ ಧಕ್ಕೆ ತರ್ತದೆ. ಹಾಗೆ ವಿನಮ್ರತೆ ಇಲ್ಲದೆ ಇರ್ತಕ್ಕಂಥ ಆತ್ಮವಿಶ್ವಾಸ ಅಹಂಕಾರಕ್ಕೆ ಜಾಗವನ್ನು ಕೊಡ್ತದೆ. ಅದು ಆತ್ಮವಿಶ್ವಾಸ ಅಂತ ಹೇಳೋಕ್ಕಾಗಲ್ಲ, ದುರಹಂಕಾರ ಅಂತೀವಿ.
ಪೂಜ್ಯ ಗುರುದೇವ್, ನಮ್ಮ ಆಸೆಗಳನ್ನು ಸುಲಭವಾಗಿ ಪೂರೈಸಿಕೊಳ್ಳುವ ಫಾರ್ಮುಲಾ ಇದೆಯೇ?
ಯಾಕೆ ಸುಲಭವಾಗಿ ಪೂರೈಸ್ಕೋಬೇಕು? ಯಾಕೆ ಅಂತ ಎಲ್ಲ ಸುಲಭವಾಗಿ ಆಸೆಗಳನ್ನ ಪೂರೈಸ್ಕೊಂಡ್ಬಿಡ್ಬೇಕು. ನೆನೆಸ್ಕೊಂಡ ತಕ್ಷಣ ಎಲ್ಲ ಆಗ್ಬಿಡ್ಬೇಕು. ಸ್ವಲ್ಪ ಕಷ್ಟಪಡ್ರಿ, ಪರಿಶ್ರಮ ಪಡ್ರಿ. ಪರಿಶ್ರಮವೇ ಬೇಡ ಅಂತ ಸುಮ್ಮನೆ ಕೂತ್ಕೊಂಡಿದ್ದೀನಿ, ಎಲ್ಲ ಕೂತಿದ್ದಲ್ಲೇ ಬರ್ತದ ಎಲ್ಲ. ಹಾಂ, ಪರಿಶ್ರಮ ಮಾಡಬೇಕು. ಉದ್ಯೋಗಿನಂ ಪುರುಷ ಸಿಂಹಮುಪೈತಿ ಲಕ್ಷ್ಮಿ ಅಂತ ಹೇಳಿದ್ದಾರೆ. ಏನು ಹೇಳಿದ್ದಾರೆ? ಉದ್ಯೋಗಿನಂ ಪುರುಷ ಸಿಂಹ ಮುಪೈತಿ ಲಕ್ಷ್ಮಿ. ಲಕ್ಷ್ಮಿ ಯಾರಿಗೆ ದೊರಕ್ತಾಳೆ ಅಂದರೆ ಉದ್ಯೋಗಿನವಾಗಿರಬೇಕು, ಮತ್ತು ಪುರುಷ ಸಿಂಹನಾಗಿರಬೇಕು. ಹಾಗಿದ್ರೆ ಮಾತ್ರ ಲಕ್ಷ್ಮಿ ಬರ್ತಾಳೆ. ಸ್ವಲ್ಪ ಪ್ರಯತ್ನ ಪಡ್ರಿ, ಅದು ಮಾಡಬೇಕಾಗ್ತದೆ. ಪ್ರಯತ್ನವೆಲ್ಲ ಪಟ್ಟು ಚೆನ್ನಾಗಿ ಸಾಧನೆ ಮಾಡಿದ ಮೇಲೆ ಒಂದು ಸ್ಥಿತಿ ಬರ್ತದೆ, ಆವಾಗ ನೈಷ್ಕರ್ಮ ಸಿದ್ಧಿ ಅಂತೇಳಿ. ಅದು ಕಾಮನೆಯಿಂದ ಬರೋದಿಲ್ಲ. ನೈಷ್ಕರ್ಮ ಸಿದ್ಧಿ ಹೇಗೆ ಬರ್ತದೆ ಅಂತಂದರೆ, ನನಗೇನು ಬೇಡಪ್ಪ ಅಂದಾಗ ಏನು ಬೇಕು ಎಲ್ಲ ತನ್ನಷ್ಟಕ್ಕೆ ತಾನೇ ಆಗತ್ತೆ.
ಪ್ರೀತಿಯ ಗುರುದೇವ್, ನನ್ನ ಸ್ನೇಹಿತರು ತಮ್ಮ ಕಷ್ಟಕಾಲದಲ್ಲಿ ನನ್ನನ್ನು ನೆನೆಯುತ್ತಾರೆ, ನನ್ನ ಸಹಾಯವನ್ನು ಪಡೆಯುತ್ತಾರೆ, ನಂತರ ನನ್ನನ್ನು ಮರೆತು ಬಿಡುತ್ತಾರೆ, ನನ್ನನ್ನು ಉಪಯೋಗಿಸಿಕೊಳ್ಳುತ್ತಾರೆ ಎಂದು ಎನಿಸುತ್ತದೆ.
ಅದು ಇರೋದೇ ಪ್ರಪಂಚ, ಇರೋದೇ ಹಾಗೆ. ಅದಕ್ಕೆ ಯಾಕೆ ನೀವು ಇಷ್ಟು ಕಾಳಜಿ ಮಾಡ್ತೀರಾ? ಇರೋರು ಹಾಗೆ ಪ್ರಪಂಚದಲ್ಲೆಲ್ಲ ಅವ್ರವ್ರ ಕೆಲಸ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ನೀವು ಅದಕ್ಕೆಲ್ಲ ಯೋಚನೆ ಮಾಡ್ಕೊಡ್ದು, ಒಳ್ಳೇದು ಮಾಡೋದು, ಮಿಕ್ಕಿದ್ದು ಬಿಡೋದು. ಗೊತ್ತಾಯ್ತಲ್ಲ ಏನು?
ಗುರುದೇವ್, ನನ್ನ ಆಳ ಅಂತರಂಗದಲ್ಲಿ, ನನ್ನ ಕೇಂದ್ರದಲ್ಲಿ ಬರೀ ಭಯ, ಅತೃಪ್ತಿ, ಅಭದ್ರತೆಯೇ ತುಂಬಿದೆ. ಶಾಶ್ವತವಾದ ಆನಂದವನ್ನು, ತೃಪ್ತಿಯನ್ನು ಪಡೆಯುವುದು ಹೇಗೆ?
ಶಾಶ್ವತವಾಗಿ ಆನಂದ ತೃಪ್ತಿ ಪಡಬೇಕು ಬರೀ ಸಾಧನೆಯಿಂದ ಮಾತ್ರ, ಮತ್ತು ನಿಷ್ಕಾಮ ಕರ್ಮದಿಂದ. ಏನು ನನಗೇನು ಬೇಡ ಅಂತಂದಾಗ ತೃಪ್ತಿ ಸಿಗ್ತದೆ. ಅದು ಬೇಕು ಇದು ಬೇಕು ತೃಪ್ತಿನೂ ಬೇಕು ಅಂದಾಗಲೇ ಆ ಆ ಬೇಕು ಬೇಕು ಅಂದಾಗ ಬಂಧನ, ಸಾಕು ಸಾಕು ಅಂದಾಗ ಆ ಬೇಕು ಬೇಕು ಅಂತೀವಿ, ಆಮೇಲೆ ಸಾಕಪ್ಪ ಸಾಕು ಅಂತೀವಿ. ಸಾಕಪ್ಪ ಸಾಕು ಅನ್ನೋ ಸ್ಥಿತಿ ಹೋಗದೀರಾ ಮೊದಲೇ ತೃಪ್ತರಾಗಿರೋದು. ಹ್ಮ್ ಅಂತೀರಲ್ಲೋ, ಬೇಕು ಬೇಕು ಅಂತ ಹರಿದಾಡಿ ಪರದಾಡಿ ಕೊನೆಗೆ ಸಾಕಪ್ಪ ಸಾಕು, ಇಲ್ಲ ಸಾಕಮ್ಮ ಅಂತೀರ. ಅದೇ ಎಲ್ಲ ಸಾಕಮ್ಮ ಸಾಕು ಅಂತೀರ, ಇನ್ನೇನು ಬೇಡ ಅಂತ. ಅದಕ್ಕೆ ಬೇಕು ಸಾಕುಗಳ ಮಧ್ಯೆ ತೊಳಲಾಡ್ದೀರಾ, ಯಾವುದು ಏನು ಸಿಕ್ತೋ ಅದನ್ನು ಸ್ವೀಕರಿಸಿ ಏನು ಮಾಡಬೇಕೋ ಆ ಕರ್ತವ್ಯನ ಮಾಡ್ತಾವೆ. ಮತ್ತು ತೃಪ್ತಿ ಆವಾಗಲೇ ಸಿಗುತ್ತೆ, ಧ್ಯಾನದಿಂದ ಸಿಗ್ತದೆ.
ಪೂಜ್ಯ ಗುರುದೇವ್, ನಿದ್ದೆಯನ್ನು ಅರಿತರೆ ಸ್ವರೂಪವನ್ನು ಅರಿತಂತೆ ಎಂಬ ಮಾತಿದೆ. ಹಾಗಿದ್ದರೆ ಗಾಢ ನಿದ್ದೆಗೂ ಮತ್ತು ಸಮಾಧಿ ಸ್ಥಿತಿಗೂ ಇರುವ ವ್ಯತ್ಯಾಸವೇನು?
ತುಂಬ ಹತ್ತಿರದ್ದಾಗಿದೆ, ಆದರೆ ವ್ಯತ್ಯಾಸವೂ ತುಂಬ ಇದೆ. ಅಜಗಜಾಂತರ ವ್ಯತ್ಯಾಸ ಇದ್ದರೂ ಸಹ ಆ ನಿದ್ರೆಗೂ ಸಮಾಧಿಗೂ ಹತ್ತಿರ ಇರ್ತದೆ. ಅದು ಹೇಳಿದ್ರೆ ಗೊತ್ತಾಗುತ್ತೆ, ಅನುಭವ ಆದರೆ ಮಾತ್ರ ಗೊತ್ತಾಗುತ್ತೆ. ಯಾರ್ಯಾರು ಧ್ಯಾನ ಮಾಡಿದಿರೋ ನಿಮಗೆ ಖಂಡಿತ ಇದು ಅನುಭವಕ್ಕೆ ಬಂದಿದೆ ನೋಡಿ. ಧ್ಯಾನ ಮಾಡಿದಾಗ ಧ್ಯಾನದ ಸ್ಥಿತಿ ನಿದ್ರೆಗಿಂತ ಬೇರೆ ಆಗಿದೆ, ಹೌದೋ ಅಲ್ಲೋ? ಹಾಂ,
ಪೂಜ್ಯ ಗುರುದೇವ್, ನಿತ್ಯ ವ್ಯವಹರಿಸುವ ವ್ಯಕ್ತಿಗಳಲ್ಲಿ ನ್ಯೂನತೆಗಳು ದೋಷಗಳು ಇದ್ದರೆ ಸಹಿಸಿಕೊಳ್ಳುವುದು ಹೇಗೆ?
ಸಹಿಸಿಕೊಂಡ್ರೆ ಮುಂದೆ ಹೋಗ್ಬೋದು. ಸಹಿಸ್ತೀರ ಇದ್ದರೆ ಯಾರಿಗೆ ತೊಂದರೆ? ಅವ್ರಿಗಲ್ಲ, ನಿಮಗೆ.
ಪೂಜ್ಯ ಗುರುದೇವ್, ಆಳವಾದ ಧ್ಯಾನದಲ್ಲಾಗುವ ನಾನು ಯಾರೂ ಅಲ್ಲ ಎಂಬ ಸ್ಥಿತಿಯನ್ನು ಎಚ್ಚರದ ಉದ್ದಕ್ಕೂ ಸ್ಥಿರಗೊಳಿಸುವುದು ಹೇಗೆ?
ಸ್ವಲ್ಪ ಸ್ವಲ್ಪ ಆ ಹೊತ್ತಾದರೂ ಅದು ಆ ಸ್ಮೃತಿ ಬಂದರೆ ಸಾಕು. ಸ್ವಲ್ಪ ಸ್ವಲ್ಪ ಹೊತ್ತಿರಲಿ ಮೊದಲು, ಅದು ಯಾವಾಗಲೂ ಹಾಗೇ ಇರಬೇಕು ಅಂತಕ್ಕಂಥ ಪ್ರಯತ್ನ ಮಾಡೋಕ್ಕೆ ಹೋಗ್ಬೇಡ್ರಿ. ಜ್ಞಾಪಕ ಬಂದಾಗೆಲ್ಲ ಆ ಸ್ಮೃತಿನ ಇಟ್ಕೊಳ್ಳಿ, ಸರಿನಾ?
ಪೂಜ್ಯ ಗುರುದೇವ್, ಆಧ್ಯಾತ್ಮಿಕ ಪಥದಲ್ಲಿ ನನ್ನ ಗುರಿ ತಾಮಸಿಕ ಆಸೆಗಳಿಂದ ಸಾತ್ವಿಕ ಆಸೆಗಳ ಕಡೆಗೆ ಅಥವಾ ಆಸೆಗಳಿಂದ ಸಂಪೂರ್ಣವಾಗಿ ಮುಕ್ತನಾಗುವುದೇ? ಹೌದು ಎಂದರೆ ಹೇಗೆ?
ಗೊತ್ತಾಗಿದೆಯಲ್ಲ ನಿಮಗೆ? ಮೊದಲು ಸದ್ವಿಚಾರ, ಒಳ್ಳೆ ವಿಚಾರದ ಕಡೆ, ಒಳ್ಳೆಯ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ದೊಡ್ಡ ದೊಡ್ಡ ಆಸೆಗಳನ್ನ ಇಟ್ಕೊಳ್ರಿ. ಸತ್ಯ ಸಂಕಲ್ಪ, ಸತ್ಯ ಆಸೆಗಳನ್ನ ಇಟ್ಕೊಳ್ಳಿ. ಅದರಿಂದ ಮತ್ತೆ ಅದನ್ನು ಬಿಡಬೇಕಾಗ್ತದೆ. ಈಗ ದೇವಸ್ಥಾನದಲ್ಲಿ ಹೋದರೆ ಏನು ಹೇಳ್ತಾರೆ, ಕೈಗೊಂದು ಹೂವು ಕೊಡ್ತಾರೆ, ಅಕ್ಷತೆ ಕೊಡ್ತಾರೆ, ಸಂಕಲ್ಪ ಮಾಡಿ ಅಂತಾರೆ. ಆಮೇಲೆ ತಟ್ಟೆನ ಇಲ್ಲೇ ಬಿಟ್ಬಿಡಿ ಅಂತಾರೆ ನೀರು ಜೊತೆಗೆ. ಹೇಳ್ತಾರಲ್ಲೋ ನೋಡಿದರೆ ಯಾಕೆ ಹಾಗೆ ಸಂಕಲ್ಪ ತೆಗೆದುಕೊಂಡ್ರು ಕಡ ಒಳ್ಳೆ ಸಂಕಲ್ಪನೆ ತಗೊಂಡಿದ್ದೀರ, ಅದನ್ನು ಹಿಡ್ಕೊಂಡು ಕೂತಿದ್ರೆ ಆಗೋದಿಲ್ಲ, ಅದನ್ನು ಬಿಡಬೇಕಾಗ್ತದೆ ಅಂತ ಭಗವ ಅದೇ ಅದಕ್ಕೆ ಸಮರ್ಪಣೆ ಅನ್ನೋದು.
ಪೂಜ್ಯ ಗುರುದೇವ್, ಆಧ್ಯಾತ್ಮಿಕ ಪಥ ಮತ್ತು ಮುಕ್ತಿ ಧೈರ್ಯವಂತರಿಗೆ ಮಾತ್ರವೆಂದು ಹೇಳುತ್ತಾರೆ. ಅದು ಎಂತಹ ಧೈರ್ಯ? ಇದರ ಒಳ ಅರ್ಥವೇನು?
ಆದರೆ ನೀವು ಎಲ್ಲದಕ್ಕೂ ಹೆದರ್ಕೊಂಡಿದ್ರೆ, ಹೆದರಿಕೆ ಅಂದರೆ ಏನು? ನಾನೊಬ್ಬನೇ ಇದ್ದೀನಿ, ನನಗೆ ಯಾರೂ ಇಲ್ಲ ಅಂತ. ಆಧ್ಯಾತ್ಮಿಕ ಪಥದಲ್ಲಿ ಬರಬೇಕಾದ್ರೆ ಅಲ್ಲಿ ಗುರುಗಳಿದ್ದಾರೆ, ದೇವರಿದ್ದಾರೆ, ಈ ನಂಬಿಕೆ ಎಲ್ಲ ಇದ್ದ ಮೇಲೆ ಒಬ್ಬರಾಗಿರೋಕೆ ಸಾಧ್ಯವೇ ಇಲ್ವಲ್ಲ. ನೀವು ಒಬ್ಬರೇ ಇಲ್ಲ ಅಲ್ವಲ್ಲ, ಆಗಲೇ ಬಲ ಬರ್ತದೆ. ಬಲ ಬಂದಾಗ ಭಯ ಭಯ ಹೇಗೆ ಬರ್ತದೆ? ಬಲ ಇಲ್ದಿದ್ರೆ ಭಯ, ಭಯ ಇದ್ದರೆ ಬಲ ಎಲ್ಲಿ ಅಲ್ವಾ? ಅದರಿಂದ ಅಂತಸ್ ಬಲ, ಅಂತಸ್ನಲ್ಲಿ ಒಂದು ಬಲ ಬರ್ತದೆ. ಆತ್ಮಬಲ ಹೆಚ್ಚಾದಾಗ ನಮಗೆ ಭಯ ದೂರ ಹೋಗ್ತದೆ. ಆದ್ದರಿಂದ ಇದು ಆಧ್ಯಾತ್ಮಿಕ ಪಥದ ಮೊದಲನೇ ಹೆಜ್ಜೆ. ಹ್ಮ್
ಯಾವ ರೀತಿ ಹತೋಟಿಯಲ್ಲಿರಬೇಕು ಅನ್ನೋದನ್ನ ಒಂದು ಸಣ್ಣ ಉಪಾಯವನ್ನು ಹೇಳಿದ್ರೆ ಎಷ್ಟೋ ಜನಕ್ಕೆ ಸಹಾಯ ಆಗುತ್ತೆ. ನಿದ್ರೆ ಭಂಗ ಆದಾಗ ಮತ್ತೆ ನಿದ್ದೆ ಬರಬೇಕಾದ್ರೆ ಇಡೀ ರಾತ್ರಿ ಕಳೆದೋಗ್ಬಿಡುತ್ತೆ, ನಿದ್ರೆ ಬರೋದಿಲ್ಲ. ಈ ಅಲ್ಲೋಲ ಕಲ್ಲೋಲಗಳನ್ನ ಯಾವ ರೀತಿ ತಡೆಯಬೇಕು? ತಾವು ಇವತ್ತಿನ ದಿವಸ ಸೂರ್ಯ ಚಂದ್ರ ಇಬ್ರು ತಮ್ಮಲ್ಲೇ ಇರೋದ್ರಿಂದ ತಮ್ಮನ್ನ ವಿನಮ್ರತೆಯಿಂದ ಕೇಳುತ್ತಿದ್ದೇನೆ.
ಅದಾಗ್ಲ ಆಯ್ತು. ನಿದ್ರೆ ಭಂಗವಾದಾಗ ಮತ್ತೆ ನಿದ್ದೆ ಬರೋ ಸ್ವಲ್ಪ ಕಷ್ಟವಾಗ್ತದೆ ಅವಾಗ. ಆಗ ಸ್ವಲ್ಪ ಯೋಗ ನಿದ್ರೆ ಕೇಳ್ರಿ, ಅಥವಾ ಯಾವುದಾದ್ರೂ ಒಂದು ಸಂಗೀತವನ್ನು ಕೇಳ್ತಾ ಮಲಗ್ಬೋದು, ಏನಾದರೂ ಮಾಡ್ರಿ. ಈ ಥರ ಗಸಗಸೆ ಪಾಯಸ ಕುಡಿದ್ರೆ ಚೆನ್ನಾಗಿ ನಿದ್ದೆ ಬರ್ತದೆ, ಮೊಸರು ಅನ್ನ ತಿಂದರೆ ಚೆನ್ನಾಗಿ ನಿದ್ದೆ ಬರ್ತದೆ, ಇವೆಲ್ಲ ಇರ್ತದೆ. ಹಾಂ ಹಾಂ.